ನಮಸ್ಕಾರ. ಮತ್ತೊಂದು ವಿಷಯವನ್ನು ನಿಮ್ಮ ಮುಂದೆ ಮಂಡಿಸೋದಕ್ಕೆ ತಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯಮಾಡಿ. ನೀವು ಸಬ್ಸ್ಕ್ರೈಬರ್ಗಳಾದರೆ ನನಗೆ ಬೆಂಬಲ ಕೊಟ್ಟ ಹಾಗೆ ನನಗೂ ಉತ್ತೇಜನ ಬರುತ್ತೆ, ಹೆಚ್ಚೆಚ್ಚು ಉತ್ತಮವಾದಂಥ ವಿಡಿಯೋಗಳನ್ನು ಮಾಡೋದಕ್ಕೆ ನನಗೆ ಸಹಕಾರಿಯಾಗುತ್ತೆ ಅನ್ನೋ ಮಾತನ್ನು ಹೇಳ್ತಾ, ಆ ಬಟನ್ ಒತ್ತಿ ತಾವು ಚಂದಾದಾರರಾಗಿ ಅನ್ನೋ ಮಾತನ್ನು ಮತ್ತೊಮ್ಮೆ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾಯಿದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ, ಪಿತ್ರಾರ್ಜಿತ ಆಸ್ತಿಯನ್ನು ಮಾರಾಟ ಮಾಡೋದಕ್ಕೆ ಮಾಡ್ಕೊಂಡಿರ್ತಕ್ಕಂಥ ಒಪ್ಪಂದ ಪತ್ರ ಏನಿದೆ, ಒಪ್ಪಂದ ಪತ್ರದ ಅನುಷ್ಠಾನಕ್ಕೆ ದಾವಾ ಹಾಕಿದರೆ ಅದರಲ್ಲಿ ಯಾರ್ಯಾರು ಪಾರ್ಟಿಗಳಾಗಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಒಂದು ಕರ್ನಾಟಕ ಹೈಕೋರ್ಟಿನ ಇತ್ತೀಚಿನ ಬಹಳ ಇತ್ತೀಚಿನ ಒಂದು ಹೈ ಜಡ್ಜ್ಮೆಂಟ್ ಬಂದಿದೆ. ಆ ಜಡ್ಜ್ಮೆಂಟ್ ಬಗ್ಗೆ ಹೇಳೋದಕ್ಕೆ ಕೂತಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಕೇಸನ್ನು ಯಾವುದೇ ಕೇಸನ್ನು ನೀವು ಹಾಕಿದರೂ ಕೂಡ ಅಲ್ಲಿ ಪ್ರಾಪರ್ ಆ್ಯಂಡ್ ನೆಸಸರಿ ಪಾರ್ಟೀಸ್ ಅಂತಕ್ಕಂಥದ್ದು ಬರುತ್ತೆ. ಆ ಕೇಸಿಗೆ ಅತ್ಯವಶ್ಯಕವಾಗಿ ಬೇಕಾದಂಥ ವ್ಯಕ್ತಿಗಳನ್ನು ನೀವು ಪಾರ್ಟಿ ಮಾಡಲೇಬೇಕು. ಇಲ್ಲದೆ ಹೋದರೆ ಅದೇ ಕಾರಣಕ್ಕೆ ದಾವ ವಜಾ ಆಗಿಬಿಡುತ್ತೆ. ಆದ್ದರಿಂದ ನೀವು ಕೇಸ್ನಲ್ಲಿ ಪ್ರತಿವಾದಿಗಳನ್ನಾಗಿ ಯಾರ್ಯಾರನ್ನು ಮಾಡ್ತೀರೋ ಅವರೆಲ್ಲರಿಗೂ ಒಂದು ಲೋಕಸ್ಟ್ ಒಂದು ಹಕ್ಕಿರಬೇಕು ಆ ಒಂದು ಪ್ರೊಸೀಡಿಂಗ್ಸಲ್ಲಿ ಭಾಗವಹಿಸೋದಕ್ಕೆ. ಅವರು ಆ ಕೇಸಿನ ಪ್ರಾಪರ್ ಮತ್ತು ನೆಸಸರಿ ಅಂದರೆ ಅವಶ್ಯಕವಾದಂಥ ಮತ್ತು ಸಮರ್ಪಕವಾದಂಥ ಪಾರ್ಟಿಗಳಾಗಿರಬೇಕು. ಇಲ್ಲದೆ ಹೋದರೆ ನೀವು ಪಾರ್ಟಿಗಳನ್ನು ಮಾಡಬಾರ್ದು ಅಂಥವ್ರನ್ನ. ಇದು ಲಾಯರ್ಗಳಿಗೆ ಗೊತ್ತಿರುತ್ತೆ, ಯಾರನ್ನು ಮಾಡಬೇಕು ಯಾರನ್ನು ಮಾಡಬಾರ್ದು ಪಾರ್ಟಿಗಳಲ್ಲಿ ಪಾರ್ಟಿಗಳನ್ನು ಅಂಥೇಳಿ. ಆ ಪ್ರಕಾರ ಪಾರ್ಟಿಗಳನ್ನು ಪ್ರತಿವಾದಿಗಳನ್ನಾಗಿ ಮಾಡಿ ಕೇಸ್ ಹಾಕ್ತಾರೆ. ಆಯಿತಾ? ಈಗ ಈಗ ಒಂದು ಒಂದು ಕೇಸು ಕರ್ನಾಟಕ ಹೈಕೋರ್ಟಿನ ಮುಂದೆ ಬಂದಿತ್ತು. ಅದು ಬ್ಯಾಡಗಿ ಕೋರ್ಟಲ್ಲಿ, ಸಿವಿಲ್ ಜಡ್ಜ್ ಕೋರ್ಟಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಕೇಸು. ಆ ಕೇಸು ಹೈಕೋರ್ಟ್ ಮುಟ್ತು. ಹೈಕೋರ್ಟ್ನಲ್ಲಿ ಆ ಬಗ್ಗೆ ಒಂದು ತೀರ್ಪು ಬಂದಿದೆ. ಆ ತೀರ್ಪಿನ ಬಗ್ಗೆ ಹೇಳೋಕ್ಕೆ ನಾನಿವತ್ತು ಹೊರಟಿದ್ದೇನೆ. ಈ ಬ್ಯಾಡಗಿ ಕೋರ್ಟ್ನಲ್ಲಿ ಈ Ashpakahmed ಅನ್ನೋರು Rasheeda Banu ಮತ್ತು ಇನ್ನೊಬ್ಬರ ವಿರುದ್ಧ ಒಂದು ಅಗ್ರಿಮೆಂಟ್ ನಾ ಮಾಡಿಕೊಂಡಿದ್ದೆ. ಅವರು ಅವರ ಪಿತ್ರಾರ್ಜಿತ ಆಸ್ತಿಯ ಭಾಗವನ್ನು ನಂಗೆ ಮಾರಕ್ಕೆ ಹೊರಟಿದ್ರು, ಮಾಡಿಕೊಡ್ಲಿಲ್ಲ ಅಗ್ರಿಮೆಂಟ್ ಪ್ರಕಾರ ಸೇಲ್ ಡೀಡ್ನ. ದಯವಿಟ್ಟು ಆ ಒಂದು ಕ್ರಯದ ಒಪ್ಪಂದ ಪತ್ರ ಏನಿದೆ ಆ ಪ್ರ ಅದನ್ನು ಅನುಷ್ಠಾನಗೊಳಿಸಿ, ಅಂದರೆ ಅವರಿಗೆ ತಾವು ದಯವಿಟ್ಟು ಕ್ರಯಪತ್ರ ಮಾಡಿಕೊಡಿ ನನಗೆ ಆಸ್ತಿಗೆ ಸಂಬಂಧಪಟ್ಟಂತೆ ಅಂಥೇಳಿ ಕೋರ್ಟಿಗೆ ದಾವಾ ಹಾಕ್ತಾರೆ. ಆ ದಾವಾ ಹಾಕಿ ವಾದಿಯ ವಿಚಾರಣೆ ಮುಗಿಯುತ್ತೆ, ಪ್ರತಿವಾದಿಗಳ ವಿಚಾರಣೆಯು ಮುಗಿಯುತ್ತೆ, ಎವಿಡೆನ್ಸು. ಆ ನಂತರ ಪ್ರತಿವಾದಿಗಳ ಆರ್ಗ್ಯುಮೆಂಟಿಗೆ ಹೋದಾಗ, ವಾದಿಗಳ ಆರ್ಗ್ಯುಮೆಂಟ್ ಮುಗಿದು ಪ್ರತಿವಾದಿಗಳ ಆರ್ಗ್ಯುಮೆಂಟಿಗೆ ಹೋದಾಗ ಪ್ರತಿವಾದಿಗಳು ಏನು ಮಾಡ್ತಾರೆ, ಇನ್ನೂ ಕೆಲವು ಜನ ಪಾರ್ಟಿಗಳಾಗಬೇಕು, ಇದು ಪಿತ್ರಾರ್ಜಿತ ಆಸ್ತಿ, ಕೆಲವರಿಗೆಲ್ಲ ಹಕ್ಕಿದೆ, ಅವರು ಬರಬೇಕು ಅಂಥೇಳಿ ಅವ್ರನ್ನ ಪಾರ್ಟಿ ಮಾಡಿ ಅಂಥೇಳಿ order one rule ten two C P ಸಿನಲ್ಲಿ ಒಂದು ಅರ್ಜಿ ಹಾಕ್ತಾರೆ. ಆ ಅರ್ಜಿಯನ್ನು ಆ ಬ್ಯಾಡಗಿ ಕೋರ್ಟು ವಜಾ ಮಾಡಿದೆ. ಆ ವಜಾದ ವಿರುದ್ಧ ಅವರು ರಿಟ್ ಪಿಟಿಷನ್ ಹಾಕ್ಕೊಂಡ್ ಬಂದಿದ್ದಾರೆ. ಯಾರು? ಪ್ರತಿವಾದಿಗಳು. ಕೇಸ್ ಯಾವುದು ಅಂದರೆ ರಿಟ್ ಪಿಟಿಷನ್ ಸಂಖ್ಯೆ ಒಂದು ಸೊನ್ನೆ ಸೊನ್ನೆ ಎಂಟು ನಾಲ್ಕು ಏಳು ಇಪ್ಪತ್ನಾಲ್ಕನೇ ಇಸ್ವಿ. ಇದು ಇನ್ನೂ ರಿಪೋರ್ಟ್ ಆಗಿಲ್ಲ.
ಇದು ಜಜ್ಮೆಂಟ್ ಆಗಿರ್ತಕ್ಕಂಥದ್ದು ಮೊನ್ನೆ ಇಪ್ಪತ್ತೇಳು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜಜ್ಮೆಂಟ್ ಆಗಿದೆ. ಅದರಲ್ಲಿ Rasheeda Banu ವರ್ಸಸ್ ಕ್ಷಮಿಸಿ Rasheeda Banu ಮತ್ತು ಮತ್ತೊಬ್ಬರು ಹಾಗೂ ವಿರುದ್ಧ ಯಾರಿದ್ದಾರೆ ಅಂದರೆ Ashpakahmed ಮತ್ತು ಇತರರು ಅಂತ ಹೇಳಿ ಅವರ ವಿರುದ್ಧ ಈ ರಿಟ್ ಪಿಟಿಷನ್ ಹಾಕಿದರು. ಅಲ್ಲಿ ಬಂದಂಥ ಮುಖ್ಯವಾದ ಪ್ರಶ್ನೆ ಕೇಸ್ ಇಷ್ಟೇ, ನಾವು ನ ಪ್ರತಿವಾದಿಗಳು ಅಂದರೆ ಇಲ್ಲಿ ರೆಸ್ಪಾಂಡೆಂಟ್ ನಂಬರ್ ಒಂದು ಈ ಕೇಸ್ ಹಾಕಿದ್ರೆ ನಮ್ಮ ಮೇಲೆ, ಅದು ಪಿತ್ರಾರ್ಜಿತ ಆಸ್ತಿ, ಆ ಆಸ್ತಿಗೆ ಸಂಬಂಧಪಟ್ಟಂತೆ ಕ್ರಯಪತ್ರ ಮಾಡಿಕೊಡಿ ಅಂತ ನಮ್ಮ ಹತ್ರ ಒಂದು ಅಗ್ರಿಮೆಂಟ್ ಫಾರ್ ಸೇಲು ಅಗ್ರಿಮೆಂಟ್ ಮಾಡಿಕೊಂಡಿದ್ರು ಕ್ರಯ ಒಪ್ಪಂದಕ್ಕೆ, ಆ ಪ್ರಕಾರ ನಡ್ಕೋಬೇಕು ಅಂತ ಹೇಳಿ ಕೇಸ್ ಹಾಕಿದ್ದಾರೆ. ಇದರಲ್ಲಿ ಇವರು ಇಂತಿಂಥವ್ರನ್ನ ಪಾರ್ಟಿ ಮಾಡೋದು ಬಿಟ್ಟಿದ್ದಾರೆ. ಆದ್ದರಿಂದ ನಾವು ಅರ್ಜಿ ಹಾಕಿದ್ವಿ. ಆ ಅರ್ಜಿಯನ್ನು ತಗಡೆ court, Byadgi court, civil judge court ವಜಾ ಮಾಡಿದೆ, ಅದು ತಪ್ಪು ಅನ್ನುವಂಥ ವಾದವನ್ನು ಹೈಕೋರ್ಟಿನ ಮುಂದೆ ಮಂಡಿಸಿದ್ದಾರೆ. ಅದಕ್ಕೆ ಹೈಕೋರ್ಟು ಎಲ್ಲ ಅಂಶಗಳನ್ನು ಪರಿಗಣನೆ ಮಾಡಿ ಇದು ಪಿತ್ರಾರ್ಜಿತ ಆಸ್ತಿನೇ ಇರ್ಬೋದು, ಮಾರಾಟ ಮಾಡೋಕ್ಕೆ ಹೋಗಿರ್ಬೋದು, ಅಗ್ರಿಮೆಂಟು ಬರ್ಕೊಟ್ಟಿರ್ಬೋದು, ಅಂದರೆ ಕ್ರಯದ ಒಪ್ಪಂದ ಪತ್ರ ಬರ್ಕೊಟ್ಟಿರ್ಬೋದು, ಆ ಪ್ರಕಾರ ಮಾಡಿ ಅಂತ ಹೇಳ್ಬೋದು. ಆದರೆ ಒಂದು ವಿಷಯ ನಿಮ್ಮ ತಿಳ್ಕೊಬೇಕಾಗತ್ತೆ ಏನಂದರೆ, ಈ ಅಗ್ರಿಮೆಂಟ್, ಈ specific performance of the contract case ಏನಿದೆ ಅಂದರೆ ಒಪ್ಪಂದ ಪತ್ರ, ಕ್ರಯದ ಒಪ್ಪಂದ ಪತ್ರವನ್ನು ಅನುಷ್ಠಾನಗೊಳಿಸಿ ಕ್ರಯಪತ್ರ ಮಾಡಿ ಪ್ರತಿವಾದಿಗಳು ಕ್ರಮ ಕ್ರಯಪತ್ರ ಮಾಡಿಕೊಡೋದಕ್ಕೆ ಆಜ್ಞೆ ಮಾಡಿ ಅಂತಕ್ಕಂಥ ದಾವಾನ ಯಾರು ಹಾಕ್ಕೊಂಬರ್ತಾರೆ, ಆ ದಾವಾದಲ್ಲಿ ಯಾರು ಅಗ್ರಿಮೆಂಟ್ ಬರ್ಕೊಂಡಿರ್ತಾರೆ ಬರ್ಕೊಟ್ಟಿರ್ತಾರೆ ಮತ್ತು ಯಾರು ಬರ್ಸ್ಕೊಂಡಿರ್ತಾರೆ ಅವರು ಮಾತ್ರ ಸಮರ್ಪಕವಾದ ಮತ್ತು ಅವಶ್ಯಕವಾದ ಪಾರ್ಟಿಗಳಾಗ್ತಾರೆ. ಮತ್ತು ಯಾರು ಯಾವುದೇ ರೀತಿ ಹಕ್ಕಿರಲಿ ಬಿಡಲಿ ಅವ್ರು ಯಾರೂ ಆಗೋದಿಲ್ಲ. ಪಿತ್ರಾರ್ಜಿತ ಆಸ್ತಿ ಆಗ ಆದ್ದರಿಂದ ನೀವು ಬೇರೆ ಬೇರೆ ಪಾರ್ಟಿಗಳು ಹಕ್ಕಿದೆ ಅವ್ರನ್ನೂ ಸೇರಿಸ್ಬೇಕು ಅಂತಕ್ಕಂಥ ವಾದ ತಪ್ಪು, ಅದರಲ್ಲಿ ಕಾನೂನಲ್ಲಿ ಅವಕಾಶ ಇಲ್ಲ. ಆಗ್ತಕ್ಕಂಥ ಪಾರ್ಟಿಗಳು ಸಮರ್ಪಕವಾದ ಮತ್ತು ಅತ್ಯಂತ ಅನಿವಾರ್ಯವಾಗಿ ಕೇಸಿಗೆ ಬೇಕಾದಂಥ ಪಾರ್ಟಿಗಳು ಯಾರಂದರೆ ಅಗ್ರಿಮೆಂಟ್ ಮಾಡಿಕೊಟ್ಟವ್ರು ಯಾರು ಮತ್ತು ಅಗ್ರಿಮೆಂಟ್ ಮಾಡಿಸ್ಕೊಂಡವ್ರು ಯಾರು, ಅವ್ರು ಮಾತ್ರ ಇದೆ, ಅವ್ರ ಮಾತು ಅವ್ರ ಮಧ್ಯೆ ಮಾತ್ರ ವಿವಾದ. ಕೇಸನ್ನು ಅವರಿಬ್ಬರ ಮಧ್ಯೆ ಅವರ ವಿರ್ ಇಬ್ಬರ ವಿಚಾರಣೆ, ಎವಿಡೆನ್ಸು, ಸಾಕ್ಷ್ಯಗಳನ್ನು ಗಮನಿಸಿ ಕೋರ್ಟು ಜಡ್ಮೆಂಟ್ ಕೊಡಬೇಕಾಗತ್ತೆ. ಆದ್ದರಿಂದ ಬೇರೆಯವ್ರನ್ನ ಸೇರ್ಸೋಕ್ಕೆ ಪ್ರಯತ್ನ ಪಟ್ಟರೆ ತಪ್ಪು. ಆ ತರಹ ಅವರು ಅರ್ಜಿ ಹಾಕಿದ್ರಲ್ಲ, ಅದನ್ನು ವಜಾ ಏನು ಮಾಡಿದೆ ಬ್ಯಾಡಗಿ ಕೋರ್ಟು, ಅದು ಸರಿಯಾದ ಕ್ರಮ, ಕಾನೂನುಬದ್ಧವಾಗಿದೆ ಅಂಥೇಳಿ ಇವರ ರಿಟ್ ಪಿಟಿಷನ್ನ ವಜಾ ಮಾಡಿದೆ. ಈ ಕೇಸಿನ ತಾತ್ಪರ್ಯ ಮತ್ತು ತತ್ವ, ಪ್ರಿನ್ಸಿಪಲ್ಲು ಏನಂದರೆ ಅಥವಾ ರೇಷೋ ಏನಂದರೆ, ಈ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟ ಯಾವುದೇ ಕ್ರಯ ಒಪ್ಪಂದ ಪತ್ರ ಬರ್ಕೊಟ್ಟಿದ್ರೆ ಅದನ್ನು ಅನುಷ್ಠಾನಗೊಳಿಸೋಕ್ಕೆ ಯಾರಾದರೂ ದಾವಾ ಹಾಕಿದರೆ ಅದರಲ್ಲಿ ಯಾರು ಬರೆದು ಕೊಟ್ಟಿರ್ತಾರೆ ಹಾಗೂ ಯಾರು ಬರೆಸ್ಕೊಂಡಿರ್ತಾರೆ ಅವರು ಮಾತ್ರ ಸಮರ್ಪಕವಾದ ಮತ್ತು ಅವಶ್ಯಕವಾದ ಪಾರ್ಟಿಗಳು, ಬೇರೆಯವರು ಯಾರು ಅಲ್ಲ ಅಂತಕ್ಕಂಥದ್ದನ್ನು ಹೈಕೋರ್ಟ್ ಹೇಳುತ್ತೆ. ಇದನ್ನು ತಾವು ತಿಳ್ಕೋಬೇಕು. ಈ ಥರ ದಾವಾದಲ್ಲಿ ಮೂರನೇ ಪಾರ್ಟ್ ಮೂರನೇ ವ್ಯಕ್ತಿಗೆ ಈ ಒಂದು ಪ್ರೊಸೀಡಿಂಗ್ಸಲ್ಲಿ ಅಥವಾ ಕೇಸ್ನಲ್ಲಿ ಭಾಗವಹಿಸೋಕ್ಕೆ ಯಾವುದೇ ಹಕ್ಕಿಲ್ಲ. ಅವರು ಸಮರ್ಪಕವಾದ ಮತ್ತು ಸಮಂಜಸವಾದ ಪಾರ್ಟಿಗಳಾಗೋದಿಲ್ಲ. ಯಾರು ಬರ್ಕೊಟ್ಟಿರ್ತಾರೆ ಅಗ್ರಿಮೆಂಟನ್ನು, ಕ್ರಯದ ಒಪ್ಪಂದವನ್ನು ಯಾರು ಮಾಡ್ಕೊಂಡಿರ್ತಾರೆ ಇಬ್ಬರು ಪಾರ್ಟಿಗಳು, ಆ ಪಾರ್ಟಿಗಳು ಒಬ್ಬರು ಇಬ್ಬರು ಮೂರು ಜನ ಯಾರ್ಯಾರು ಮಾಡ್ಕೊಂಡಿರ್ತಾರೋ, ಒಂದನೇ ಪಾರ್ಟಿ ಎರಡನೇ ಪಾರ್ಟಿ ಅಂತ ಇರ್ತೀವಲ್ಲ, ಅಂದರೆ ಮೊದಲ ಭಾಗದ ಪಾರ್ಟಿಗಳು ಎರಡನೇ ಭಾಗದ ಪಾರ್ಟಿಗಳು, ಮಾರಕ್ಕೆ ಹೊರಟವರು ಕೊಳ್ಳಕ್ಕೆ ಹೊರಟವರು, ಅವ್ರು ಮಾತ್ರ ಪಾರ್ಟಿಗಳು, ಬೇರೆಯವರು ಆಗಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ತೀರ್ಪನ್ನು ನೀಡಿದೆ. ಈ ತೀರ್ಪಿನ ಈ ತೀರ್ಪನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.